ಅವ್ರ ಅಮ್ಮನ್ ದುಡ್ಕೊಂಬಂದ ಅವ್ರ ಅಮ್ಮನ್ ಹೆಂಗ್ ಸಾಕೋದ ಅವ್ನ್ ಇವಾಗ? ಅವ್ರ ಅಮ್ಮನ್ ದುಡ್ಕೊಂಬಂದ ಅವ್ರ ಅಮ್ಮನ್ ಹೆಂಗ್ ಸಾಕೋದ ಅವ್ನ್ ಇವಾಗ?
ಅಯ್ಯೋ ಮಚ್ಚ, ಈ ಕೈ ವರ್ಕ್ ಆಗ್ತಾ ಇಲ್ಲ ಲೋ. ಅಮ್ಮಾ, ಗಾಡಿ ಸ್ಕಿಡ್ ಆಗೋಯ್ತು, ನಾನೆಲ್ಲೋ ಬೀಳಿಸ್ದೆ.
ಮೂಳೆ ಐತಲ್ಲ, ಅದು ಸೈಡಿಗೆ ಬಂದ್ಬಿಟ್ಟೈತೆ.
ಅವಳು ಅಳುತ್ತ ಅವಳು ಅವಳು ಅಳ್ತಾಳೆ. ಶೆಪ್ಳಿ ತಕೊಂಡು ಹಾಕಿರೋ ನಿನ್ನೇನು ಅನ್ಯಾಯ ಇಲ್ಲ ಬಿಡಪ್ಪ. ಹೋಗು ಅಂತ ಹೇಳಿದ್ದೊಲೆ ನೀನ್ ಬರ, ಹೋಗು ಅಂತ ಹೇಳಿದ್ದೊಲೆ ನೀನ್ ಬರ. ಅವ್ನ ಯಾವನ ಕರಿ ಎಲ್ಲಿ ಮುಟ್ಟಿದ್ನ ನಿಂಕ?
ಇಲ್ಲಿ ಅಕ್ಕ.
ಹಿಂಗೆ ಹಿಂಗೆ
ಅಯ್ಯಯ್ಯೋ, ಹೊಡಿತವ್ರ ಗುರು. ಎಲ್ಲ ಕರ್ನಾಟಕದ ಮನೆ ಮಕ್ಕಳಿಗೆ ಈ ನಿಮ್ಮ ಕನ್ನಡಿಗರು ಮಾಡುವ ನಮಸ್ಕಾರಗಳು.
ಈ ನಿಮ್ಮ ಕನ್ನಡಿಗರು ಮಾಡೋ ನಮಸ್ಕಾರಗಳು
ಸ್ವಾಗತ ಸುಸ್ವಾಗತ ನನ್ನ ನಿಮ್ಮ ಯೂಟ್ಯೂಬ್ ಚಾನಲ್ಗೆ.
ಇರೋ ತನಕ ನೀನು ಖುಷಿಯಾಗಿರೋ ಮಗ, ಏನು ಇಲ್ಲ ಎತ್ಕೊಂಡೋಗದು.
ನನ್ನ ಮಚ್ಚ ತುಂಬಾ ದಿನ ಆದ್ಮೇಲೆ ನಮ್ಮ ಏರಿಯಾಗೆ ಬಂದಿದ್ದಾನೆ. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಜೊತೆಲೇ ಇದ್ದಿದ್ದು. ಇವಾಗ ಇವನು ಸ್ವಲ್ಪ ದೂರ ಆಗ್ಬಿಟ್ಟಿದ್ದಾನೆ ಆನೇಕಲ್ಗೆ. ಮಚ್ಚಿ ನಮ್ಮ ಫ್ಯಾಮಿಲಿ ಜೊತೆ ಪ್ರ್ಯಾಂಕ್ ವಿಡಿಯೋ ಮಾಡ್ಬೇಕು, ಲೈಫ್ ಲಾಂಗ್ ನೆನ್ಪಿರ್ಬೇಕು, ಅವ್ರ ರಿಯಾಕ್ಷನ್ ಹೆಂಗ್ ಬರುತ್ತೆ ನೋಡ್ಬೇಕು ಅಂತ ಸಿಕ್ಕಾಪಟ್ಟೆ ಆಸೆಯಿಂದ ಹೇಳ್ತಾ ಇದ್ದಾನೆ.
ಮಚ್ಚ, ಲಾಸ್ಟ್ ಟೈಮ್ ನೀನು ನಿಮ್ಮಮ್ಮ ಜೊತೆ ಒಂದು ಫ್ರ್ಯಾಂಕ್ ಮಾಡಿದೆ ಗೊತ್ತಾ, accident ವಿಡಿಯೋ.
ಹೌದು.
ಅದೇ ತರ ನಮ್ಮ ಫ್ಯಾಮಿಲಿಯಲ್ಲಿ ನಮ್ದು ಒಂದು ಫ್ರ್ಯಾಂಕ್ ಮಾಡ್ಬೇಕು ಮಚ್ಚ. ನಮ್ಮ ನಮ್ಮಮ್ಮ ರಿಯಾಕ್ಷನ್ ನಾವು ಎಲ್ಲರೂ ತುಂಬಾ ಇಷ್ಟಪಡ್ತಾರೆ ನನ್ನ.
ನನ್ನ ಮೇಲೆ ಆಣೆ ಇಟ್ಟೇಳು.
ಆದ್ರೆ ನಮ್ಮಮ್ಮದು ನನ್ನ ಹೆಂಡತಿದು ಎಲ್ಲ ಒಂದು ಇದು ಬರುತ್ತಲ್ಲ ಫುಲ್ಲು
ಏನ್ ಬರುತ್ತೆ?
ಫೀಲಿಂಗ್ ಫೀಲಿಂಗ್ ಮಚ್ಚ. ಆ ಫೀಲಿಂಗು ನಾನು ನೋಡ್ಬೇಕು ನಾನು ನೋಡ್ಬೇಕು.
ಇಷ್ಟು ಜವಾಬ್ದಾರಿ ಇಲ್ಲಣ್ಣ, ಇಷ್ಟೇ ಇಷ್ಟು ಜವಾಬ್ದಾರಿ ಇಲ್ಲ.
और अभी तो रुको, क्लाइमैक्स अभी बाकी है।
ನೋಡಿದೀನಿ ಎರಡ್ ಮೂರು ಸತಿ, ಆದ್ರೆ ಇವಾಗ ಫ್ರ್ಯಾಂಕ್ ಅಲ್ಲಿ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಏನು ಅಂತ ನೋಡೋಣ ಅಂತ.
ಇವ್ರ ಫ್ಯಾಮಿಲಿ ಜೊತೆ ಒಂದು ಪ್ರ್ಯಾಂಕ್ ವಿಡಿಯೋ ಮಾಡ್ತೀವಿ, ಗಾಡಿ accident ವಿಡಿಯೋ. ಇವಾಗ ಒಂದ್ ಕೆಲಸ ಇತ್ತು, ಒಂದ್ ಕಾರ್ನ ಬಿಡ್ಬೇಕಾಗಿತ್ತು ಆರ್ ಟಿ ನಗರಲ್ಲಿ, ಬಿಟ್ಬಿಟ್ಟು ಬಂದಿದೀವಿ. ಶ್ರೀ ಪದ್ಮಾವತಿ ಮೆಡಿಕಲ್ ಸ್ಟೋರ್ಗೆ ಬಂದಿದೀವಿ. ಇವೆರಡು ತಗೊಂಡಿದೀವಿ. ಸೊ ಬಸ್ಸು ಎಲ್ಲೂ ಫೇಕ್ ಬ್ಲೇಡ್ ಸಿಕ್ತಿಲ್ಲ, ಅದಕ್ಕೆ ಇದನ್ನ ತಗೊಂಡಿದೀವಿ. ಸೊ ಇದ್ರಲ್ಲೇ ಮೇಂಟೈನ್ ಮಾಡ್ಬೇಕು ಇವಾಗ. ಇವಾಗ ಮೇಕಪ್ ಹಾಕೊಂಡು ರೆಡಿ ಆಗಕ್ಕೆ ಈ ಪಾರ್ಕ್ ಹೋಗ್ತಾ ಇದೀವಿ. ಸೊ ಬಸ್ ಇವಾಗ ಪಾರ್ಕ್ ಒಳಗಡೆ ಬಂದಿದೀವಿ. ನಮ್ಮ ಹುಡ್ಗನ್ನ ನಾನೇ ರೆಡಿ ಮಾಡ್ಬೇಕು. ಇನ್ನೂ ಬ್ಲಡ್ಡೇ ಬಂದಿಲ್ಲ, ಒಂದ್ಸತಿ ಆಕ್ಟ್ ಮಾಡಿ ನೋಡೋಣ ಹೆಂಗ್ ಮಾಡ್ತೀಯಾ.
ಹೇಳು. ಅಯ್ಯೋ ಮಚ್ಚ, ಈ ಕೈ ವರ್ಕ್ ಆಗ್ತಾ ಇಲ್ಲ ಲೋ. ಅಯ್ಯೋ ಮಚ್ಚ, ಈ ಕೈ ವರ್ಕ್ ಆಗ್ತಾ ಇಲ್ಲ ಲೋ. ಅಮ್ಮಾ,
ನನ್ ಫ್ರೆಂಡು ಬಾರ ಮಚ್ಚ ಅಂಗಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬೈಕ್ ಇಂದ ಬೀಳ್ಸ್ಬಿಟ್ಟವನೆ ಗಾಯ್ಸ್.
ಗಾಡಿ ಸ್ಕಿಡ್ ಆಗೋಯ್ತು, ನಾನೆಲ್ಲೋ ಬೀಳಿಸ್ದೆ.
ಇವಾಗ ಮನೇಲಿ ಕೇಳಿದ್ರೆ ಏನ್ ಹೇಳೋಣ?
ಮನೇಲಿ ಸುಮ್ಮನೆ ಬೇಜಾರಾಗುತ್ತೆ ಮಚ್ಚ, ಎಲ್ಲ ಅಳ್ತಾರೆ ಬಿಡೋ ಮಚ್ಚ ಅಲ್ಲೇ.
ಗಾಯ್ಸ್ ಕೈಯೇ ಊಷ್ಟಾಗೋಗಿದೆ ಗಾಯ್ಸ್. ಅವನಿಗೆ ಬುಲ್ಡೆನೆ ಓಪನ್ ಆಗ್ಬಿಟ್ಟಿದೆ, ಫುಲ್ ಬ್ಲಡ್. ಈ ಬೆರಳು ಬೇರೆ ಮುರಿದೋಗ್ಬಿಟ್ಟಿದೆ. ತೋರ್ಸ್ ಮಚ್ಚಿ.
ಇದು ಮಚ್ಚ.
ಅವ್ರ ತಮ್ಮನ್ಗೆ ಇವಾಗ ಕಾಲ್ ಮಾಡಿದ್ದೆ, ಬೇಗ ಬಾ ಅಂತ, ಅವನ್ನ ಕರ್ಕೊಂಡ್ ಹೋಗ್ಬೇಕು. ಇವಾಗ ಶಂಕರ ಬಂದಿದ್ದಾನೆ. ಅವ್ರ ಅಕ್ಕ ಕಾಲ್ ಮಾಡಿದ್ರು, ಏನ್ ಹೇಳಿದ್ರು?
ಕರ್ಕೊಂಬ ಇಲ್ಲಿ, ನಾ ಯಾಕೆ ಬೀಳ್ಸ್ತಾವ ಕರ್ಕೊಂಬ.
ಮೋ ಏನಾಗಿಲ್ಲ.
ಹೋಗು ಅಂತ ಹೇಳಿದ್ದಲ್ಲೇ ನೀನ್ ಬರ, ಹೋಗು ಅಂತ ಹೇಳಿದ್ದಲ್ಲೇ ನೀನ್ ಬರ.
ಬಳಿಕ್ ನಡಿ, ಅವನೇ ಬಿಟ್ಟು ಬರ. ನೀವ್ ಯಾಕೆ ಹೋಗಿದ್ರೆ? ಅವನು ಕಾರ್ ತಂದಿದ್ನ.
ಬಾ ನಡಿ, ಹೋಗ್ಲಿ ಒಳಕ್ಕ ನಡೆ ಹೋಗ್ಲಿ.
ಅಪ್ಪ ಕೈ ಎತ್ತಕ್ಕಾಗ್ತಿಲ್ಲ, ಅಪ್ಪ ಕೈ ಎತ್ತಕ್ಕಾಗ್ತಿಲ್ಲ.
ಅಯ್ಯೋ ನೋತೈತೆ.
ನಡಿ ಹೋಗ್ಲಿ ಒಳಕ್ಕ, ಯಾಕೆ ಆಚೆ ಕಡೆ ನಡಿ.
ಜನ ಸುಸ್ತಾವ್ರ ಸುಡ್ರೋಡ್ಲ.
ಲೇ ಅದಕ್ಕೆ ಕಣೋ ನಿಧಾನ ಕೋರ್ಸು ನಿಧಾನ ಕೋರ್ಸು ಅಂದ್ರೆ ನೋಡಿ ಇವಾಗ
ಗಾಡಿ ಸ್ಕಿಡ್ ಆಯ್ತಲ್ಲ, ಏನ್ ಮಾಡೋದು?
ಅಕ್ಕ ನಿಧಾನ ಕೋರ್ಸು ಅಂತ ಹೇಳ್ದೆ ಅಕ್ಕ. ಲೇ ನಮ್ ರೋಡ್ ತಾನೆ ಬಾ ಓಡಿಸ್ತೀನಿ ಅನ್ಬಿಟ್ಟು ಸ್ಪೀಡಾಗಿ ಕರ್ಕೊಂಬಂದ್ಬಿಟ್ಟ.
ನೆನ್ನೆ ಹೋಗ್ಬಿಡ್ತಾ ಇದ್ರಣ್ಣ ನೇತ್ರಾವತಿನಾಗ ಹೇಳಿದೀನಿ ಹೋಗ್ಬೇಡ ಅಲ್ಲಕ್ಕ ಅನ್ಬಿಟ್ಟು ನಿಂತ್ಕೊಂಡ್ಬಿಟ್ಟು ಏ ಎಳ್ಕೊಂಡು ಹೋಗ್ತಾ ಇದ್ದೀನಿ, ಹಿಡ್ಕೊ ನಾನು ಹಿಡ್ಕೊಂಡ್ರೆ ನಾನು ಇರ್ತೀನ?
ಯಾಕೋ ಮಚ್ಚ ಹಿಂಗೆ?
ಇಷ್ಟು ಜವಾಬ್ದಾರಿ ಇಲ್ಲ ಅಣ್ಣ, ಇಷ್ಟೇ ಇಷ್ಟ್ ಜವಾಬ್ದಾರಿ ಇಲ್ಲ.
ಅವ್ನ್ಗಿಲ್ ಬೆರಳು ಮುರ್ದೋಗೈತೆ, ನನ್ಗಿಲ್ ಕೈ ಉಳ್ಕೈತೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಈ ಬೆರಳೆ ಮುರ್ದೋಗ್ಬಿಟ್ಟೈತೆ ಇವಾಗ.
ಇನ್ಮೇಲೆ ನಾನು ನಿದ್ದೆ ಮಾಡೋದು ಡೌಟೇ ಕಣ.
ಅಯ್ಯೋ ನೋವ್ತೈತೆ ಅದು, ಅಯ್ಯೋ ನೋವ್ತೈತೆ ಅದು.
ನಂದು ಏರಿಯಾಲಿ ಒಳ್ಳೆ ಹವಾ ಇಟ್ಟಿದ್ದೆ ಸರ್. ನಾನು ಬಂದ್ರೆ ಸಾಕು ಏರಿಯಾ ಜನಗಳೆಲ್ಲ ಗಡಗಡ ಅಂತ ನಡಗವ್ರು.
ಗಾಡಿನಾಗ ಟಾರ್ ರೋಡಕ್ ಬಿದ್ರಿ ಏನಪ್ಪಯ್ಯ, ನಿಧಾನಗಲ್ಲಪ್ಪಯ್ಯ ಬರೋದ.
ಅದು ಗಾಡಿ ಅದು ಮಳೆ ಬಿದ್ದಿತ್ತಲ್ಲ, ನಿಧಾನಕ್ಕೆ ಹೋದೆ ಸ್ಕಿಡ್ ಆಗೋಯ್ತು.
ಮೊನ್ನೆ ರಾತ್ರಿ ನಿದ್ದೆ ಕೆಟ್ಟನವನು, ತಿರ್ ರಾತ್ರಿ ನಿದ್ದೆ ಕೆಟ್ಕೊಂಡು ಅವ್ನ ಕಣ್ಣು ಮ್ಯಾಗ ರೆಪ್ಪೆ ಹಾಕ್ದೆ ಓಡಿಸ್ಕೊಂಬಂದ್ ನಮ್ಮನ್ ಭದ್ರಗ ಬಿಟ್ಲೆ ಮಾಡ್ಕ ನೀನ್ ಇಲ್ಲಿಂದ ಇಲ್ಲಿ ಬಿಡಾಕ್ ಹಿಂಗ್ ಮಾಡ್ಕೊಂಡ್ ಬಂದಿದ್ದೆ ಹೆಂಗೆ ಮಂಜ ನೀನ?
ನಾನು ಹೇಳ್ತಾ ಇದೀನಿ ಕಾರಲ್ಲೂ ಚೆಸ್ತವ್ನೆ, ನನ್ಗೆ ಓಡ್ಸಕ್ ಬರ.
ಧರ್ಮಸ್ಥಳ ಎಷ್ಟು ದೂರ ಐತೆ, ಇವನ್ ಕೊಟ್ಟಿಲ್ಲ ಗಾಡಿ. ಅವನು ಅವನೊಬ್ಬನೇ ಭಯ ಭಕ್ತಿನಿಂದ ಓಡಿಸ್ಕೊಂಡು ಅವನ್ಗೆ ಎಷ್ಟು ಭಯ ಭಕ್ತಿ ಇದೆ ಲೆಕ್ಕ ಮಾಡ್ಕೊಂಡ್ ನೀನೆ. ನಮ್ಮನ್ನ ಅಲ್ಲಿ ಗಂಟೆ ಕರ್ಕೊಂಡು ಕರ್ಕೊಂಡು
ಗಾಡಿ ಬಿಟ್ಟು ಬರಕ್ ಹಿಂಗ್ ಮಾಡ್ಕೊಂಡ್ ಬಂದಿದ್ರಲ್ಲ ನೀವು.
ಆಂಟಿ
ಅವನೇ ಬಿಡೋಣಲ್ಲ, ನೀವೇನ್ ಹೋದ್ರಪ್ಪ ನೀವು?
ನಾನು ಹೇಳ್ತಾ ಇದೀನಿ ಬರಲ್ಲ ಅಂದ್ರೂ ಬಾ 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 ಅಂತ, ನಾನು ಏನ್ ಮಾಡ್ಲಿ ಹೇಳಿ?
ನೀನೇ ತಾನೇ ಬಂದಿದ್ದ?
ನಾನೇ ಬಂದೆ, ಕರ್ದಿದ್ದೆ ಅವನು.
ಕರ್ಸ್ಕೊಂಡಿರೋದು ಅವನು.
ಆಗ್ತಿಲ್ಲ ಅಕ್ಕ, ನೋಯ್ತಿದೆ.
ಹೆಂಗಪ್ಪ ಇವಾಗ ಇವಾಗ ಹೆಂಗೆ ಕೆಲ್ಸ ದುಡ್ಕೊಂಡ್ ತಿನ್ನೋದ್ ಹೆಂಗ್ ಇವಾಗ? ದುಡ್ಕೊಂಡ್ ತಿನ್ನೋದ್ ಹೆಂಗ್ ಇವಾಗ? ಕುತ್ಕೊಂಡ್ ತಿನ್ನಕ್ ಆತೈತಾ? ಹಿಂಗ್ ಹೆಂಗ್ ಹಿಂಗ್ ಮಾಡ್ಕೊಂಡ್ರಿ ಹೆಂಗ್ ಇವಾಗ?
ಏಯ್ ಬೇಡ ಕಣ.
ನಗಸ್ಬೇಡ ಕಣ ಮಚ್ಚ, ಸೀರಿಯಸ್ ಆಗಿ.
ಚಪ್ಪಲಿ ತಕೊಂಡು ಹಾಕಿರೋ ನಿನ್ನೇನು ಅನ್ಯಾಯ ಇಲ್ಲ ಬಿಡಪ್ಪ.
ಮುಂದೆ ಕಾರ್ ಬರ್ತಿದೆ, ನಾನ್ ಸ್ಪೀಡಾಗಿ ಹೋಗ್ತೀನಿ ಅವ್ನ್ ಸ್ಪೀಡಾಗಿ ಹೋಗ್ತೀನಿ ಅಂತ ಚೆಸ್ತವನೆ.
ಅದೇ ದುರಂಕಾರ ಅನ್ನೋದು ಇವನ್ಕ. ಹಂಗ ಮಾಡ್ತಾನಂತೆ ಅವ್ನ್ ಕಾರ್ ಕೊಡ್ತಿದ್ದ ಅವನು.
ಅವ್ನ್ ಗಾಡಿ ಅದ್ ಲಕ್ಷ ರೂಪಾಯಿ ಗಾಡಿ.
ಕೇಳಿಸ್ಕೊಳಲ್ಲ ಇವಾಗ ನಮ್ಮ ಅಮ್ಮಂಗ್ ನಾನೇನೋ ಹೇಳಿ.
ಏನ್ ಹೇಳೋದು ಅವ್ರ ಅಮ್ಮನ್ ಅವನ? ಅವ್ರ ಅಮ್ಮನ್ ದುಡ್ಕೊಂಬಂದ್ ಅವ್ರ ಅಮ್ಮನ್ ಹೆಂಗ್ ಸಾಕೋದ ಅವ್ನ್ ಇವಾಗ? ಅವ್ರ ಅಮ್ಮನ್ ದುಡ್ಕೊಂಬಂದ್ ಅವ್ರ ಅಮ್ಮನ್ ಹೆಂಗ್ ಸಾಕೋದ ಅವ್ನ್ ಇವಾಗ?
ನಮ್ಮ ಅಮ್ಮ ಇರೋದು ಒಬ್ರೇ ಇವಾಗ. ಅವ್ರು ಇವಾಗ ನಾನ್ ದುಡ್ದಿಲ್ಲ ಅಂದ್ರೆ ನಮ್ಮ ಅಮ್ಮನ ಯಾರು ನೋಡ್ಕೊಂತಾರೆ?
ನೋಡ್ದೆ?
ನಿಂಕ ಆ ಭಯ ಭಕ್ತಿ ಏನನ್ನ ಐತೆ ನಿಂಕ? ನಿಂಕ ಆ ಭಯ ಭಕ್ತಿ ಏನನ್ನ ಐತೆ ನಿಂಕ?
ಹೇಳ್ತಾ ಇದೀನಿ ನಿಧಾನಕ್ಕೆ ಹೋಗೋ, ಒಂದ್ ಮಗು ಇದೆ, ಸ್ಪೀಡ್ ಆಗಿ ಹೋಗಿದ್ರೆ ಮಳೆ ಬಂದೈತೆ, ಸ್ಕಿಡ್ ಹೊಡಿಯುತ್ತೆ ಅಂತದೆ. ನಮ್ ರೋಡ್ ಬಾರ ನನ್ಗ್ ಗೊತ್ತು, ಸುಮ್ನಿರ ಅಂತ ನನ್ಗೆ ಬೈತವ್ನೆ.
ಇದು ಜೀವನ ಅಲ್ಲ ಕಣ.
ಏ ಅಯ್ಯೋ.
ಕೂತ್ಕಪ್ಪ ಅಲ್ಲೇ.
ಆಗ್ತಿಲ್ಲ ಅಕ್ಕ, ನೋಯ್ತಾ ಇದೆ.
ಕುತ್ಕೊಳ್ಳಲೇ.
ಅದ್ ಮೂಳೆ ಐತಲ್ಲ, ಅದು ಸೈಡ್ ಬಂದ್ಬಿಟ್ಟೈತೆ.
ಈಗ ಹೆಂಗೆ ಅವ್ರ ಅಮ್ಮನ್ ಸಾಕೋದ್ ಹೆಂಗೆ ಅವ್ನ್ ಇವಾಗ? ಅವನ ಏನ್ ಕರ್ಕೊಂಡ್ ಹೋಗಿದ್ ನೀನ್ ಅವನ್ನ?
ಮುಂದೆ ಹೊಡೆದೋಗಿದೆ ಕಾರ್, ಸ್ವಲ್ಪ ಸ್ಕ್ರಾಚಸ್ ಆಗಿದೆ. ಅವ್ನ್ಗೆ ಇಪ್ಪತ್ತು ಸಾವಿರ ಕೊಟ್ಬಿಟ್ಟು ಬಂದ್ವಿ, ನನ್ನ ಹತ್ರ ಇದ್ದಿದ್ದು ಕಾರ್ ಅವ್ನ್ಗೆ.
ಕಾರ್ ಅವನ್ಕ?
ಅವ್ನ್ ಬಿಡ್ತಾನೆ ಇಲ್ಲ ಅಲ್ಲಿ ಕಾರ್ ಅವನು.
ಅವ್ನ್ ನಂಬಿ ಕಾರ್ ಕೊಟ್ಟಿದ್ದಿ, ಇವ್ನ್ ನಂಬಿ ಕಾರ್ ಕೊಟ್ಟಿಲ್ಲ.
ಯಾಕೋ ಮಚ್ಚ ಹಿಂಗ್ ಮಾಡ್ತೀಯ? ಮತ್ತೆ ಏನೋ ಹೇಳ್ದೆ ನನ್ನ ಹತ್ರ ನೀನು?
ಏನಾಗಿಲ್ಲ ಬಿಡು, ಅಲ್ಲಿ ಇದು ಒಂಚೂರು ಇದಾಗೈತೆ.
ಕಾರ್ ನಮ್ಮ ಶಂಕರ್ ನಂಬಿ ಕಾರ್ ಕೊಟ್ಟಿರೋದು ಅವ್ರು.
ಅವ್ರ ಪಾಪ ಎರಡ್ ದಿನದಿಂದ ಕೆಲ್ಸಕ್ಕೆ ಹೋಗಿ
ಇನ್ನೊಂದ್ಸತಿ ಕೇಳಿದ್ರೆ ಕೊಡ್ತಾರ? ಶಂಕರ್ ನೀನೇ ಕೊಟ್ಬಿಟ್ಟು ಬರ್ಬೇಕಾಗಿತ್ತಾರ? ಇವ್ರಿಗೆ ಏನ್ ಇವ್ರು ಬಾಳ ಗೊತ್ತು ತಾನೆ ನಿಂಕ.
ಕೊಟ್ರಿ ಕಣೋ, ಅದಕ್ಕೆ ಇಪ್ಪತ್ತು ಸಾವಿರ ಇಟ್ಬಿಟ್ಟು ಬಂದ್ರಿ. ಬಿಡ್ತಾನೆ ಇಲ್ಲ. ಫೋನ್ ಪೇಲ್ ಎಷ್ಟಾಯ್ತು ಅಷ್ಟು ಹಾಕು ಅಂತ ಹಾಕ್ಬಿಟ್ಟು ಬಂದ್ಬಿಟ್ಟೆ. ಇವಾಗ ಇವ್ನ್ ನೋಡಿದ್ರೆ ಮನೆ ಹತ್ರ ಹೋದ್ಮೇಲೆ ಈಸ್ಕೊಡ್ತೀನಿ ಅಂತವ್ನೆ.
ಯಾರು ಇವ್ರ ಅಪ್ಪನ ಯಾವ್ದೋ ಸಂಪಾದನೆ ಮಾಡ್ಬಾರ್ದು ಮನೆ ಹತ್ರ?
ಯಾ ಇರು ಇರು, ಎಷ್ಟ್ ಕೊಟ್ಟಿದ್ಯಾ ನೀನು?
ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ನಿಮ್ಮ ಅಮ್ಮನ್ಕೆ ಆಗ್ಲಿ, ನಿಮ್ಮ ಅತ್ತೆಗಾಗ್ಲಿ, ನಿಮ್ಮ ಹೆಂಡತಿಗಾಗ್ಲಿ ಎಷ್ಟೋ ಸಂಪಾದನೆ ಮಾಡ್ಕೊಟ್ಟಿದ್ಯಾ ನೀನ್? ಇಪ್ಪತ್ ಸಾವಿರ ಕೊಡಕ, ಇಪ್ಪತ್ ಸಾವಿರ ಕೊಡಕ?
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಅವ್ನ ಯಾವನ ಕರಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಎಲ್ಲಿ ಕೊಟ್ಟಿದ್ ನಾನು ನಿಂಕ?
ಇಲ್ಲಿ ಅಕ್ಕ.
ಕೈ ತಳ್ಳಬೇಡ.
ಅಯ್ಯೋ ಏನಾಗಿಲ್ಲ ಬಿಡಕ, ಹೇಳಲೇ ಅಯ್ಯೋ, ಹೇಳಲೇ ಅಯ್ಯೋ.
ಅಕ್ಕ
ಏನಾಗಿಲ್ಲ
ಅಕ್ಕ, ಅಕ್ಕ ಒಂದ್ ಆಯ್ ಮಾಡಿ ಅಕ್ಕ.
ಫ್ರಾಂಕ್.
ಅಯ್ಯೋ ಲೋಪ ನನ್ ಮಗನೇ. ಅಯ್ಯೋ ಲೋಪ ನನ್ ಮಗನೇ.
ಅಕ್ಕ ಪ್ರ್ಯಾಂಕ್ ಇದು. ಅಯ್ಯಯ್ಯೋ.
ಸುಮ್ನೆ.
ಅಮ್ಮ ಏನು ಆಗಿಲ್ಲ ಅಮ್ಮ, ಸಾರಿ.
ಸುಮ್ನೆ. ಇಲ್ಲಿ ಬಂದಾಗ
ಅಮ್ಮನ್ ರಿಯಾಕ್ಷನ್ ತಗೊಳ.
ಹಂಗ್ ಮಾಡ್ಬಾರ್ದು ಹಂಗೆ.
ಅಯ್ಯೋ ಅಯ್ಯೋ ಅವನೇ.
ಅಯ್ಯೋ ಸಾರಿ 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 ಸಾರಿ.
ಅಯ್ಯೋ.
ಸಾರಿ ಅಕ್ಕ.
ಏ, ನಿಜವಾಗ್ಲೂ ಹಿಂಗೆಲ್ಲ ಮಾಡ್ಬೇಡ್ರಪ್ಪ. ಅವ್ರೆಷ್ಟು ಅಳ್ತಾವ್ರ ಅವ್ರಿಬ್ರು.
ಅವ್ವ, ಚಾಮಿ ಏನಾಗಿಲ್ಲಮ್ಮ.
ನಿನ್ನ ಕಣ್ಣಲ್ಲಿ ಹನಿ ನೀರು ಬರದಂತೆ ಕಾಯುವೆನು.
ಅಯ್ಯಯ್ಯೋ ಗಾಯ್ಸ್, ಫೈನಲಿ ಪ್ರ್ಯಾಂಕ್ ಸಕ್ಸಸ್ಫುಲ್ಲಿ.
ನಾನು ಹೇಳ್ದೆ ನಿನ್ಗೆ. ಅವ್ವ, ಅವ್ವ.
ನಿಜವಾಗ್ಲೂ ಎಷ್ಟು ಭಯ.
ಅವ್ವ, ಅಯ್ಯಪ್ಪ.
ಎಷ್ಟು ಭಯ ಆಗಿದೆ ಗೊತ್ತಾ? ಇನ್ನೇನು ಆಗಿದ್ರೆ ಏನ್ ಮಾಡೋದು? ಅವಳು ಅಳುತ್ತಾ, ಅವಳು
ಅಮ್ಮ, ಅಮ್ಮ ಹೊಡಿತಾಳೆ.
ನೋಡಿ, ಇಂಥ ಹಿಂಗೇನೆ ಮಾಡೋದಿರ?
ಮಚ್ಚ, ಫೈನಲಿ ಸಕ್ಸಸ್ಫುಲಿ ಕಣ. ಅಯ್ಯಯ್ಯೋ, ಹೊಡಿತವ್ರ ಗುರು. ಮಚ್ಚ, ಇನ್ನೊಂದೆರಡು ಐತೆ, ಹಾಕೊಳ್ಳೋ.
ಏಯ್, ಹೋಗಲ್ಲ ಏಯ್.
ಎತ್ತಲೇ ಎತ್ತ ಸಾಕಿನ್ನ.
ಗಾಯ್ಸ್, ಇವಾಗ ರಿಮೂವ್ ಮಾಡ್ತಾ ಇದೀವಿ ನಾವು ಬ್ಯಾಂಡೇಜು. ನಮ್ಗೇನು ಆಗಿಲ್ಲ. ಸೊ ಮಂಜ ಏನಕ್ಕೆ ಈ ತರ ಪ್ರ್ಯಾಂಕ್ ಮಾಡ್ದ ಅಂತ ಅವನೇ ಹೇಳ್ತಾನೆ. ಅವ್ರ ಫ್ಯಾಮಿಲಿ ಎಲ್ಲ ನೋಡ್ತಾರೆ.
ಫ್ಯಾಮಿಲಿ ನಾನೇನ್ ಹೇಳೋದು, ವಿಡಿಯೋ ನೋಡಿದ್ರೆ ಅವ್ರಿಗೆ ಗೊತ್ತದೆ ಬಿಡು ಮಚ್ಚ.
ಮಚ್ಚ, ಆದ್ರೂ ನಿಮ್ಮ ಅಕ್ಕ ಬ್ಯಾಟಿಂಗ್ ಸರಿಯಾಗಿ ಮಾಡಿದ್ರು ಕಣೋ.
ನಿಜವಾಗ್ಲೂ ನಿನ್ಗೆ ನಿನ್ಗೂ ಎಲ್ಲ ಏಟಾಗ್ಬಿಟ್ಟೈತೆ.
ಏನ್ ಗೊತ್ತಾ, ಕೆಲವ್ರಿಗೆ ಹಾರ್ಟ್ ಅಟ್ಯಾಕ್ ಪೇಷಂಟ್ ಇರ್ತಾರೆ.
ಹಾ, ಆ ಥರ ಮಾಡ್ಬಾರ್ದು ಭಯ.
ಫಸ್ಟ್ ಪಾಯಿಂಟ್, ಕೆಲವ್ರಿಗೆ ನೀವು ವಯಸ್ಸಾಗಿರೋರ್ಗೆ ತಿಳಿ ಹೇಳ್ಬಿಟ್ಟು ಮಾಡ್ರಿ, ಪರವಾಗಿಲ್ಲ, ಅದೊಂಥರ.
ಓಕೆ, ಡನ್. ಅಕ್ಕ, ಏನ್ ಅನಿಸ್ತಕ್ಕ ಆನೆಸ್ಟ್ ಆಗಿ ನಿಮ್ಗೆ?
ಅವ್ನ್ ಈ ತರ ಮಾಡ್ಕೊಂಡವನೇ ಅನ್ಕೊಂಡೆ ನಾನು.
ಅಯ್ಯಯ್ಯೋ.
ಗಾಡಿ ಹಾ, ಆತ ಈ ತರ ಮಾಡ್ಕೊಂಡ್ಬಿಟ್ಟವನೆ.
ನೀರ್ ಬಿಟ್ರೆ ಅಂತ ಕೇಳಕ್ಕೂ ಆಗಿಲ್ಲ ನನ್ನ ಕೈಯಲ್ಲಿ.
ನನ್ಗೆ ಅವಾಗಿಂದ ಚಳಿ ಎತ್ಕೊಂಡ್ಬಿಟ್ಟಿದ್ದೆ.
ಸೊ ಸಿಸ್ಟರ್, ನಿಮ್ಗೇನ್ ಅನಿಸ್ತು?
ಏ ಹೋಗೋಣ ನೀನು, ಏ ಹೋಗೋಣ ನೀನು.
ಅಷ್ಟೇ.
ರೂಮ್ ಆಗಿದ್ಲು, ಕಿಲ್ಕೆ ಬಂದ್ಬಿಟ್ಲು ಯಮನ್ ಹಿಂಗ್ ಹಿಡ್ಕೊಂಡು ಇದ್ದೋಗ್ಬಿಟ್ಲು ಯಮನ.
ಹೌದಾ?
ಏನಾಗಿಲ್ಲಲ್ಲ, ವಯಸ್ಸಾಯ್ತು, ಏನಿದು ಅಂತ ನಂಗೆ
ಅಳ್ತಾ ಇದ್ಲಪ್ಪ ಅವಳು.
ಹೌದಾ? ಎಷ್ಟು ಪ್ರೀತಿ ನೋಡೋ ಮಚ್ಚಿ ನಿನ್ ಮೇಲೆ.
ಈ ತರ ಯಾರ ಮಕ್ಳಿಗೂ ಆಗೋದ್ ಬೇಡ.
ವಿಡಿಯೋ ದೊಡ್ಡದಾಗೆ ನನಗೆ ಏನೇನೋ ನಿಜವಾಗ್ಲೂ.
ನಿಜ ಅನ್ಕೊಂಡ್ಬಿಟ್ಟೆ.
ಸಣ್ಣ ಪುಟ್ಟ ಗಾಯ ಆದ್ರೇನೆ ಮನೇಲಿ ಎಷ್ಟು ಭಯ ಬೀಳ್ತಾರೆ, ಎಷ್ಟು ಟೆನ್ಷನ್ ಆಗ್ತಾರೆ ಅಂತ ಈ ವಿಡಿಯೋ ಇಂದ ನಿಮ್ಗೆ ಸ್ವಲ್ಪ ಜನ ಗೊತ್ತಾಗಿರುತ್ತೆ. ಸೊ ಇದು ಜಸ್ಟ್ ಒಂದು ಅವೇರ್ನೆಸ್ ವಿಡಿಯೋ. ಫ್ಯಾಮಿಲಿಗಳಲ್ಲಿ ಒಬ್ನೇ ಮಗ, ಒಬ್ಳೆ ಮಗಳು ಇದ್ದಾಗ ಹುಷಾರಾಗಿ ಹೋಗಿ, ಹುಷಾರಾಗಿ ಬನ್ನಿ. ನಿಮ್ಗೆ ಅಂತಾನೆ ಈ ತರ ಫ್ಯಾಮಿಲಿ ಇರುತ್ತೆ, ತುಂಬಾ ಪ್ರೀತಿ ಕೊಡಕ್ಕೆ. ನಮ್ಮ ಮಂಜಾ ಸಿಸ್ಟರ್ ಪಾಪು ವಿಡಿಯೋಸ್ ಮಾಡ್ತಾರೆ, ನೋಡಿ ಸಪೋರ್ಟ್ ಮಾಡಿ. ರೆಡಿ ಮಚ್ಚಿ? ನಿನ್ ಇನ್ಸ್ಟಾ ಐಡಿ ಎಲ್ಲ ಹಾಕಿರ್ತೀನಿ. ಅಣ್ಣ ಬಾಂಡ್ ಅಕ್ಕ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮೆಲ್ಲರನ್ನು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನನ್ನಿಂದ ಯಾರಿಗಾದ್ರೂ ಬೇಜಾರಾಗಿದ್ರೆ I'm really sorry. ಅಡ್ಡ ಬಿದ್ದು ನಿಮ್ ಪಾದಕ್ಕೆ ಕ್ಷಮೆ ನಾನೇ ಕೇಳ್ತೀನಿ. ಓಕೆನಾ? ಬಾಯ್. ಸಿಂಹ, ಒಂದ್ ಗರ್ಜನೆ ಮಾಡು.
ಬೇಡ ಬಿಡು.
ಓಯ್ ಮಚ್ಚ, ನಮ್ಗೆ ಎಷ್ಟು ಸತಿ accident ಆಗಿರ್ಬೋದು?
ಮಚ್ಚ? ಒಂದ್ ಎರಡ್ ಮೂರ್ ಸತಿ ಆಗಿರ್ಬೇಕು. ಇದೇ ಏಯ್ಟಿ ಫೀಟ್ ರೋಡಲ್ಲೇ ಬಿದ್ದಿರೋದು ನೀನು.
ನನ್ನ ಕಾಪಾಡಿದ್ದು ನನ್ನ ಫ್ರೆಂಡ್ಸ್, ಅಂದ್ರೆ ಇವ್ರುಗಳೇ. ನಾನು ಬಿದ್ದು ಹಾಸ್ಪಿಟ್ಲಿಗೆ ಹೋಗಿ ನಾನು ರಿಕವರ್ ಆಗೋ ಗಂಟ ನನ್ನ ಜೊತೆಲಿ ಇದ್ದಿದ್ದು ಇವನು.
ಹೌದು ಮಚ್ಚ, ಎರಡು ದಿವಸ ನೀನ್ ಕೋಮಾಗೆ ಹೋಗ್ಬಿಟ್ಟಿದ್ದು.
ಮತ್ತೆ ಇನ್ನೂ ಸ್ವಲ್ಪ ಫ್ರೆಂಡ್ಸು.
ವಾಮಿಟ್ ಬೇರೆ ಮಾಡ್ತಾ ಇದೀಯಾ? ವಾಮಿಟ್ ಎಲ್ಲ ಎತ್ತಾಕಿದ್ ಬಿಡು ಮಚ್ಚ, ಹೋಗ್ಲಿ.
ನೀನೆಲ್ಲ ಮುಂಚೆ ಎತ್ತಾಕಿದ್ದು ನಾನು ವಾಮಿಟ್ ಎಲ್ಲ
ಹ್ಮ್, ನಾನೇ ನಾನು ಎತ್ತಾಕಿದ್ ಮಚ್ಚ.
ಹೊತ್ತು ತಿರುಗುತ್ತೀನಿ, ಋಣ ಮುಟ್ಟಿಸುತ್ತೀನಿ ಗೆಳೆಯ, ಕುಚಿಕು ಗೆಳೆಯ.
ಹಿಡ್ಕೊಳಕ್ ಏನಿಲ್ಲ, ಇಲ್ಲೇ ಕೈಯಲ್ಲಿ ಹಿಡ್ಕೊಂಡು ಎತ್ತಾಕಿದ್ದು ಮಚ್ಚ.
ಎಲ್ಲ ಟೈಮು ದೇವ್ರು ಜೊತೆಗೆ ಇರೋದಿಲ್ಲ, ಅದಕ್ಕೆ.
ಇವ್ರು ನಿಮ್ಮಮ್ಮ ಮಚ್ಚ, ನಿಮ್ಮಮ್ಮನೇ ಹತ್ತಿದ್ ನೋಡಿನೇ ಬೇಜಾರಾಗೋಯ್ತು.
ಅಂತ ಫ್ರೆಂಡ್ ಇವನು.
ರಾಮಯ್ಯ ಕರ್ಕೊಂಡೋಗಿ ರಾಮಯ್ಯದಲ್ಲಿ ಆಗಿಲ್ಲ ಅಂತ ಆಮೇಲೆ ವಿಮಾನ್ಸ್ ಕರ್ಕೊಂಡೋಗಿ ಆಮೇಲೆ ನಮ್ಮ ಏರಿಯಾ ಹಾಸ್ಪಿಟ್ಲ್ಗೆ ಹಾಕೊಂಡ್ ಬಂದಿದ್ದು ಆಂಬುಲೆನ್ಸಲ್ಲಿ.
ಬಟ್ ನಂಗೆ ಎಲ್ಲೂ ಟ್ರೀಟ್ಮೆಂಟ್ ಕೊಡಲ್ಲ ಅಂದ್ರಲ್ಲ.
ಅಯ್ಯೋ, ಇಲ್ಲಿ ವಿಮಾನ್ಸಲ್ಲಿ ಕೊಟ್ಟರು, ಇಲ್ಲಿ ಕೊಡಲ್ಲ ಅಂದರು, ರಾಮಯ್ಯದಲ್ಲೇ ಕೊಡಲ್ಲ ಅಂದ್ಬಿಟ್ರು. ಒಂದೂವರೆ ಸಾವಿರ ಮೆಡಿಸನ್ ತಗೊಂಡೋಗಿದೀವಿ, ಎಲ್ಲ ಹಂಗೆ ಐತೆ, ಬ್ಲಡ್ ಸಹ ಒರ್ಸಿಲ್ಲ ನಿಂದು.
ಹೌದಾ?
ಹ್ಞೂ, ಭಯಂಕರ ಇತ್ತು ಬಿಡು ನಿಂದಂತೂ ಮಾತ್ರ.
ನಮ್ಮ ಅಮ್ಮ ಹೆವಿ ಕಣ್ಣೀರು ಹಾಕ್ಬಿಟ್ಟಿದಾರಲ್ಲ.
ಹಾಂ ಹೌದು ಮಚ್ಚ, ನಿಮ್ಮಮ್ಮನೇ ಜಾಸ್ತಿ ಹತ್ತಿದ್ದು. ಅಲ್ಲಿ ಆಚೆ ಕಡೆ ನೋಡೋಕ್ಕೂ ಬಿಡ್ತಾ ಇಲ್ಲ ಅವ್ರನ್ನ.
ಹಾಂ
ಹತ್ತಿದ್ದು ಹೆವಿ ಹತ್ತಿದ್ದು. ಆಮೇಲೆ ನಿಮ್ಮ ರಿಲೇಷನ್ ಎಲ್ಲ ಬಂದರು, ನಾವೆಲ್ಲ ಬಂದು ಮೈಯಣ್ಣ ಬಂದು ಫುಲ್ಲು ನವೀನ ಗೋಪಿ ಎಲ್ಲ ಬಂದು ಜಗಳ ಮಾಡಿ ಆಂಬುಲೆನ್ಸ್ ಬುಕ್ ಮಾಡಿ ವಿಮಾನ್ಸ್ಗೆ ಹಾಕೊಂಡು ಹೋಗಿದ್ದು ಅಲ್ಲಿ.
ಹಾಂ ಗಾಯ್ಸ್, ಇಷ್ಟೆಲ್ಲ ಆಗಿದೆ ಗಾಯ್ಸ್ ನನ್ನ ಸೀನು. ನಿಜ ಹೇಳ್ತೀನಿ ಕೇಳ್ರಿ, ನಮ್ಮಮ್ಮ ನೊಂದಿರೋಷ್ಟು ಆ ಟೈಮಲ್ಲಿ
ಹೌದು ಹೌದು, ಯಾರೂ ಇಲ್ಲ.
ಯಾರು ಇಲ್ಲ ಅನ್ಕೊಳ್ರಿ. ನಿಜ ಹೇಳ್ತೀನಿ, ನನ್ನ ಉಳಿಸಿದ್ದು ನನ್ನ ಫ್ರೆಂಡ್ಸೇ. ನಮ್ಮ ಅಮ್ಮನಿಗೆ ಸಾಥ್ ಕೊಟ್ಟಿದ್ದು, ಧೈರ್ಯ ಕೊಟ್ಟಿದ್ದೆಲ್ಲ ನನ್ನ ಫ್ರೆಂಡ್ಸೇ. ಸೊ ಅವರೆಲ್ಲೇ ಇದ್ರು ಖುಷಿಯಾಗಿರ್ಬೇಕು, ಚೆನ್ನಾಗಿರ್ಬೇಕು.